ನಿಜವಾಗ PDO ಅದು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರನ್ನ ನಾವು ಹುಡ್ಕೊಟ್ರೆ ಅದು ಸೂಕ್ತ ಬಹುಮಾನ ಕೊಡಿಸ್ತೀವಿ, ಗ್ಯಾರಂಟಿ, ಡೆಫಿನೆಟ್ಲಿ. ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಆಗಿದೆ ಅಭಿವೃದ್ಧಿ. ಇದು ಗ್ರಾಮ ಪಂಚಾಯತ್ ಸದಸ್ಯರ ಮನೆ, ಅದು ಇಲ್ಲಿಗೆ ಮಾತ್ರ ಅಭಿವೃದ್ಧಿ ಆಗಿದೆ. ಬೇರೆ ಎಲ್ಲ ಕಡೆ ನೀವು ಬೇಕಾದ್ರೆ ಹೋಗಿ ನೋಡ್ಕೊ ಬಂದ್ರೆ ಅಭಿವೃದ್ಧಿ ಅನ್ನೋದು ಎಲ್ಲೂ ಕಾಣ್ತಿಲ್ಲ. ನಮಗಂತೂ 5 ವರ್ಷದಿಂದ ಎಲ್ಲೂ ಕಾಣ್ತಿಲ್ಲ.
ಮಾಲೂರು ತಾಲೂಕಿನ ಚನ್ನಕಲ್ ಗ್ರಾಮದಲ್ಲಿ ಸಮಸ್ಯೆಗಳ ಸದ್ದು ಎದ್ದು ಕಾಣುತ್ತಿದೆ ಎಂದು ಕನ್ನಡಪರ ಹೋರಾಟಗಾರ ಚನ್ನಕಲ್ ಗುರೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಲವು ಸಮಸ್ಯೆಗಳ ವಿರುದ್ಧ ಧ್ವನಿ ಎತ್ತಿದ ಗುರೇಶ್ ಇದೀಗ ತಮ್ಮ ಸ್ವಗ್ರಾಮದ ಸಮಸ್ಯೆಯ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ನೀರು, ಚರಂಡಿ, ರಸ್ತೆ ಸೇರಿದಂತೆ ಹಲವಾರು ಮೂಲಭೂತ ಸೌಕರ್ಯಗಳ ಕೊರತೆ ಈ ಗ್ರಾಮದಲ್ಲಿದೆ. ದಲಿತರ ಸಮಸ್ಯೆಗಳ ಬಗ್ಗೆ ಸುಮಾರು ವರ್ಷಗಳಿಂದ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸಹ ಏನೂ ಪ್ರಯೋಜನವಾಗಿಲ್ಲ ಅನ್ನೋದು ನಿವಾಸಿಗಳ ಆಕ್ರೋಶವಾಗಿದೆ. ಬೇರೆ ಜಾತಿಯವರ ಕಾಲೋನಿಗೆ ಉತ್ತಮ ವ್ಯವಸ್ಥೆಗಳಿದ್ದು, ಒಂದೇ ಗ್ರಾಮದಲ್ಲಿರುವ ಜನರಿಗೆ ಈ ರೀತಿ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಎಂಬಂತಾಗಿದೆ. ದಲಿತರ ಕಾಲೋನಿಗೆ ಇಲ್ಲದ ಅಭಿವೃದ್ಧಿಗಳು ಮೇಲ್ವರ್ಗದ ಜನರ ಮನೆಗಳಿಗೆ ಮಾತ್ರ ಸಿಕ್ಕಿದ್ದು, ನಮ್ಮ ದಲಿತರಿಗೆ ಅನ್ಯಾಯವಾಗುತ್ತಿದೆ ಎಂಬುದು ಗುರೇಶ್ ಅವರ ಗಂಭೀರ ಆರೋಪವಾಗಿದೆ. ದಲಿತರ ಮನೆಗಳಿಗೆ ಓಡಾಡಲು ಜಾಗವಿಲ್ಲ ಹಾಗೂ ಚರಂಡಿ ನೀರು, ಕೊಳಚೆ ನೀರು ರಸ್ತೆಯಲ್ಲಿ ಹರಿಯುತ್ತಿದ್ದು, ಕೇವಲ ವೋಟು ಕೇಳಲು ಮಾತ್ರ ಬರ್ತಾರೆ, ಆಮೇಲೆ ಬರೋದಿಲ್ಲ, ಏನೂ ಕೆಲಸ ಮಾಡೋದಿಲ್ಲ ಎಂಬುದು ಇಲ್ಲಿನ ಮಹಿಳೆಯರ ಆಕ್ರೋಶವಾಗಿದೆ. ಜೊತೆಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ದಲಿತರೇ ಆಗಿದ್ದು, ದಲಿತರ ಕಾಲೋನಿಯ ಸಮಸ್ಯೆಗಳಿಗೆ ಸ್ಪಂದಿಸದೇ ಇರುವುದು ಗ್ರಾಮಸ್ಥರ ಕೆಂಗಣ್ಣಿಗೆ ಗುರಿಯಾಗಿದೆ. ಇದೇ ವೇಳೆ ಮಾತನಾಡಿದ ಚನ್ನಕಲ್ ಗುರೇಶ್ ಅವರು, ನಮ್ಮ ದಲಿತರ ಕಾಲೋನಿಯಲ್ಲಿರುವ ದೇವಾಲಯದ ಮುಂದೆಯೂ ಸಹ ಚರಂಡಿ ನೀರು ತುಂಬಿ ಗಬ್ಬು ನಾರುತ್ತಿದೆ. ಆದರೆ ಅಭಿವೃದ್ಧಿ ಮಾಡಬೇಕಾದ ಗ್ರಾಮ ಪಂಚಾಯಿತಿ ಸದಸ್ಯರ ಮನೆ ಮುಂದೆ ಮಾತ್ರ ಚೆನ್ನಾಗಿ ಅಭಿವೃದ್ಧಿಯಾಗಿದೆ. ನಮ್ಮ ಕಾಲೋನಿಯಲ್ಲಿ ಗಬ್ಬು ನಾರುತ್ತಿದೆ. ಸುಮಾರು 7 ವರ್ಷಗಳಿಂದಲೂ ಒಂದು ಮನೆಯ ಬಿಲ್ ಕೂಡ ಮಾಡಲಿಲ್ಲ. ಹಾಗೂ ಮಾಲೂರು ನಗರದ ಕೂಗಳತೆಯ ದೂರದಲ್ಲಿರುವ ಚನ್ನಕಲ್ ಗ್ರಾಮದಲ್ಲಿ ಹೆಂಚಿನ ಮನೆಯಲ್ಲೇ ವಾಸವಿರುವ ಬಡ ಜನರಿಗೆ ಮನೆಯ ಭಾಗ್ಯವನ್ನು ಕೂಡ ಅಧಿಕಾರಿಗಳು ಈವರೆಗೂ ಕಲ್ಪಿಸಿಲ್ಲ. ಅಲ್ಲದೆ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿ ರವೀಂದ್ರ ಅವರು ಕಾಣೆಯಾಗಿದ್ದಾರೆ. ಹುಡುಕಿಕೊಟ್ಟವರಿಗೆ ಸೂಕ್ತ ಬಹುಮಾನ ನೀಡುತ್ತೇವೆ ಎಂದು ವ್ಯಂಗ್ಯವಾಡಿದ ಚನ್ನಕಲ್ ಗುರೇಶ್, ಕೇವಲ ಸುಳ್ಳು ಭರವಸೆಗಳಲ್ಲೇ ನಮ್ಮ ಜೀವನ ಸಾಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷ ಕಳೆದ್ರೂ ಸಹ ಇವತ್ತು ಬಹುತೇಕ ಭಾರತ ದೇಶದ ಎಲ್ಲೆಡೆ ಕೂಡ 80% ದಲಿತ ಕಾಲೋನಿಗಳಲ್ಲಿ ಇದೇ ರೀತಿ ಸಮಸ್ಯೆ ಇದೆ. ನನ್ನ ಪ್ರಕಾರ ಇಲ್ಲಿ ನಾವು ಗ್ರಾಮ ಪಂಚಾಯತಿ ಸದಸ್ಯರನ್ನ ಗೆಲ್ಲಿಸ್ಕೊಳ್ತೀವಿ, ಒಂದು ನಂಬಿಕೆ ಮೇಲೆ ನಂಬಿಕೆ ಇಟ್ಟು ಗೆಲ್ಲಿಸ್ಕೊತೀವಿ, ನಮ್ಮ ಕೆಲಸಗಳು ಮಾಡ್ಕೊಡ್ತಾರೆ. ಕನಿಷ್ಠ ಪಕ್ಷ ನಮ್ಮ ಕೆಲಸ ಮಾಡ್ದಿದ್ರೆ ಹೋಗ್ಲಿ, ಊರಿನ ಅಭಿವೃದ್ಧಿಗೋಸ್ಕರ ಕೆಲಸ ಆದ್ರೂ ಮಾಡ್ತಾರೆ ಅಂತ ನಾವು ಭಾವಿಸ್ತಿರ್ತೀವಿ. ಬಹುಶಃ ಅದೇ ಆಸೆ ಇಟ್ಕೊಂಡು ನಾವೆಲ್ಲ ಹುಡುಗರೆಲ್ಲ ಒಗ್ಗಟ್ಟಾಗಿ ಒಂದು ಎಲೆಕ್ಷನ್ ಅಂತ ಮಾಡಿರ್ತೀವಿ, ಅವ್ರನ್ನ ಗೆಲ್ಸ್ಕೊಂಡು ಬರ್ತೀವಿ. ಆದರೆ ಕಳೆದ 5 ವರ್ಷದಿಂದ ಚನ್ಕಲ್ನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಿದೆ. ಪ್ರತಿನಿತ್ಯ ನನಗೆ ಸಾಕಷ್ಟು ನಮ್ಮ ಯುವಕರು, ನಮ್ಮ ದಲಿತ ಕಾಲೋನಿ ಯುವಕರು, ಅಣ್ಣ ನಿನ್ನ ಮಾತು ಕೇಳ್ಬಿಟ್ಟು ಓಟ್ ಹಾಕಿದ್ದೀನಿ, ನನಗೇನು ಕೆಲಸ ಆಗಿಲ್ಲ, ನಮ್ಮ ಅಣ್ಣನ ಮಗ ಈ ಅವ್ರದ್ದು ಮನೆ ಸುಮಾರು 7 ವರ್ಷ ಆಗಿದೆ ಮನೆ ಮಂಜೂರಾಗಿ ಗ್ರಾಮ ಪಂಚಾಯತಿಯಿಂದ. ಅವ್ನಿಗೆ ಇದುವರೆಗೂ ಬಿಲ್ ಆಗಿಲ್ಲ, ಫಸ್ಟ್ ಬಿಲ್ ಆಗಿಲ್ಲ. ಸಾಕಷ್ಟು ಬಾರಿ ಕೂಡ ಶಾಸಕರ ಗಮನಕ್ಕೆ ತಂದಿದ್ದೀವಿ, ಮತ್ತು ಗ್ರಾಮ ಪಂಚಾಯತಿ ಸದಸ್ಯರ ಗಮನಕ್ಕೆ ತಂದಿದ್ದೀವಿ, PDO ಗಮನಕ್ಕೆ ತಂದಿದ್ದೀವಿ, EO ಗಮನಕ್ಕೆ ತಂದಿದ್ದೀವಿ. ಯಾರೂ ಕೂಡ ಇದನ್ನು ಅವ್ರ ಗಮನದಲ್ಲೇ ಹಾಕೊಂತ ಇಲ್ಲ. ಏನಾದರೂ ಇವಾಗ ಹುಡುಗರ ಹತ್ರ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ, ಅಂದರೆ ನನಗೆ ರಾಜಕೀಯ ಆಸೆ ಇಲ್ಲ, ಆದರೆ ಊರಲ್ಲಿ ಸಮಸ್ಯೆ ಬಗೆಹರಿಸಬೇಕು ಅನ್ನೋದು ಒಂದು ನಿಟ್ಟಿನಲ್ಲಿ ಹುಡುಗನ ಕರೆಸಿ ಮಾತಾಡ್ಬೇಕಂದ್ರೆ ನೀನೇನು ಕೆಲಸ ಮಾಡಿಕೊಟ್ಟಿಲ್ಲ ಅಂತ ಒಂಥರ ಅವರು ಅವರ ಕೋಪನ ವ್ಯಕ್ತಪಡಿಸ್ತಾರೆ. ನಾವು ಯಾವ ರೀತಿ ಹುಡುಗರ ಹತ್ರ ಮಾತಾಡಬೇಕು? ಇಲ್ಲಿ ಸದಸ್ಯರಿದ್ದಾರೆ, ಈಗ ದಲಿತ SC ಜನಾಂಗದಿಂದ ಒಂದು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅದೇ ರೀತಿ ಮೇಲ್ವರ್ಗದ ಒಕ್ಕಲಿಗ ಸಮುದಾಯದ ಒಂದು ಮೆಂಬರ್ ಇದ್ದಾರೆ. ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಮಾತ್ರ ಆಯಿತು ನಾವು ಬಗೆಹರಿಸ್ತೀವಿ ಅಂತ ಹೇಳ್ತಾರೆ. ಬಗೆಹರಿಸೋದಂತಿಲ್ಲ. ನಮ್ಮ ಊರು ಅಭಿವೃದ್ಧಿ ಎಲ್ಲಾಗಿದೆಯಪ್ಪ ಅಂತಂದರೆ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಆಗಿದೆ ಅಭಿವೃದ್ಧಿ. ಇದು ಗ್ರಾಮ ಪಂಚಾಯತ್ ಸದಸ್ಯರ ಮನೆ, ಅದು ಇಲ್ಲಿಗೆ ಮಾತ್ರ ಅಭಿವೃದ್ಧಿ ಆಗಿದೆ. ಬೇರೆ ಎಲ್ಲ ಕಡೆ ನೀವು ಬೇಕಾದ್ರೆ ಹೋಗಿ ನೋಡ್ಕೊ ಬಂದ್ರೆ ಅಭಿವೃದ್ಧಿ ಅನ್ನೋದು ಎಲ್ಲೂ ಕಾಣ್ತಿಲ್ಲ. ನಮಗಂತೂ 5 ವರ್ಷದಿಂದ ಎಲ್ಲೂ ಕಾಣ್ತಿಲ್ಲ. ಮತ್ತೆ ನೀರಿನ ಇದು ಲೈನ್ ಹಾಕ್ತಾರೆ, ನೀರು ಲೈನ್ ಹಾಕಿದ್ರೆ ಲೈನು ಆ ಸ್ಲೋಪ್ ಕೊಡ್ಬೇಕು, ಈ ರೀತಿ ಕೊಡ್ಬೇಕು. ಅದ್ರ ಉಲ್ಟಾ ಕೊಟ್ಟು ಮನೆ ಕಡೆ ವಾಪಸ್ ಹೋಗ್ಬೇಕು. ಅಲ್ಲಿ ಏನು ನಾವು ಅಕ್ಕಪಕ್ಕ ಅಣ್ಣ ತಮ್ಮಂದ್ರ ಥರ ಇದ್ದೀರಿ, ಒಕ್ಕಲಿಗ ಸಮುದಾಯ ಇದ್ರು ನಾವು ಅಣ್ಣ ತಮ್ಮಂದ್ರ ಥರ ಇದ್ದೀರಿ. ಅಲ್ಲಿ ನೀರು ಹೋಗಿ ಅವರು ಕುರಿಗಳು ಕಟ್ಕೊಂಡಿದ್ದಾರೆ, ಕುರಿಗಳು ಇದರಲ್ಲೇ ಹೋಗಿ ಕೊಟ್ಟಿಗೆಲ್ಲಿ ಹೋಗುತ್ತೆ, ನೀರು ಹೋಗುತ್ತೆ. ಅವ್ರು ನಾವು ಬೆಳಗ್ಗೆ ಎದ್ದು ಜಗಳ ಮಾಡ್ಬೇಕು ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಚನ್ಕಲ್ನಲ್ಲಿ. ನಮಗಂತೂ ಸಾಕಾಗಿದೆ. ನಾವು ಹಂಗನ್ಬಿಟ್ಟು ಶಾಸಕರ ಮೇಲೆ ನಾವೇನು ಧೋರಣೆ ಮಾಡ್ತಿಲ್ಲ. ಆದರೆ ಇಲ್ಲಿ ಸ್ಥಳೀಯರೇನಿದ್ದಾರೆ ಗ್ರಾಮ ಪಂಚಾಯತ್ ಸದಸ್ಯರು, ನಿಮ್ಮನ್ನು ಗೆಲ್ಸಿ ಕನಿಷ್ಠ ಪಕ್ಷ ಒಂದಲ್ಲ ಒಂದು ಸರಿಯಾದರೂ ಅನ್ಸ್ಬೇಕು ನಿಮಗೆ. ನಮ್ಮನ್ನ ಓಟ್ ಹಾಕಿ ಗೆಲ್ಸಿದಾರಪ್ಪ ನಮ್ಮ ಜನ, ನಮ್ಮ ಊರು ಅಭಿವೃದ್ಧಿಗೆ ಏನಾದ್ರು ಮಾಡ್ಬೇಕು. ಮನೆಗೇನು ಮಾಡೋದು ಬೇಡ, ನಮ್ಮ ಮನೆಗೆ ಬೇಡ. ಎಲ್ಲರೂ ಕೂಡ ಇವತ್ತು ದುಡ್ಕೊಂಡು ತಿನ್ನೋಷ್ಟು ಶಕ್ತಿ ಅವ್ರಿಗಿದೆ. ಆದರೆ ಊರಿನ ಅಭಿವೃದ್ಧಿಗಾದ್ರೂ ನೀವು ಏನಪ್ಪ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ಬೇಕಲ್ವಾ? ಕೆಲಸನೇ ಮಾಡಲ್ಲ ನೀವು. ಬೆಳಗ್ಗೆ ಎದ್ರೆ ಸಾಕು, ಇವ್ರು ಯಾರೋ ಒಬ್ರು ಫೋನ್ ಮಾಡ್ತಾರೆ, ಅಣ್ಣ ನಮಗೆ ಈ ಥರ ಪ್ರಾಬ್ಲಮ್ ಇದೆ, ನೀವು ಬಗೆಹರಿಸ್ಕೊಡಿ ಅಂತ. ಈಗ ನೋಡ, ನಮ್ಮ ಅಣ್ಣನ ಮಗ ನನ್ನ ಮೇಲೆ ಕೋಪ ಇದೆ, ನಮ್ಮ ಅಣ್ಣ ಏನು ಮಾಡಿಲ್ಲ ಅಂತ. ಆದರೆ ನಾವು ಒಳಗೊಳಗೆ ಕೆಲಸ ಮಾಡ್ತಾ ಇರ್ತೀವಿ. ಅಲ್ಲಿ ಒಬ್ಬ ಅಧಿಕಾರಿಗೆ ಫೋನ್ ಮಾಡೋದು, ಸರ್ ಈ ಥರ ಸಮಸ್ಯೆ ಇದೆ ಬಗೆಹರಿಸ್ಕೊಡಿ ಅಂತ ಹೇಳೋದು, ರಿಕ್ವೆಸ್ಟ್ ಮಾಡೋ ಥರ ಆಗ್ಬಿಟ್ಟಿದೆ. ಆದರೆ ಯಾರು ಕೂಡ ಗಮನದಲ್ಲಿ ಹಾಕೊಂತಲ್ಲ. ನಿಜ PDO ಅದು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರನ್ನ ಹುಡ್ಕೊಟ್ರೆ ಅದು ಸೂಕ್ತ ಬಹುಮಾನ ಕೊಡಿಸ್ತೀವಿ, ಗ್ಯಾರಂಟಿ, ಡೆಫಿನೆಟ್ಲಿ. ಊರಿಗೆ ಬರ್ತಾರೆ, ಸುಮ್ಮನೆ ಹೋಗ್ತಾರೆ. ಫೋನ್ ಮಾಡಿದ್ರೆ ಆ ಗುರೇಶ್ ನೋಡ್ತೀನಿ ಗುರೇಶ್ ಅಂತಾರೆ ಅಷ್ಟೇ. ನಿಜವಾಗ್ಲೂ ಕೆಲಸ ಅಂತೂ ಮಾಡ್ದಲ್ಲ ಯಪ್ಪ. ಇಂದ್ರ ಅಂತ PDO ಇರೋದು. ನಾನು ಏನನ್ನ ಫೋನ್ ಮಾಡಿದೆ, ಕಂಟಿನ್ಯೂಸ್ ಫೋನ್ ಮಾಡ್ತೀನಿ, ಸರ್ ಏನೋ ಸಮಸ್ಯೆ ಇದೆ ಬಗೆಹರಿಸೋಣ ಅಂತ ಹೇಳ ಅಂತ ಫೋನ್ ಮಾಡಿದ್ರೆ ಫೋನೇ ತೆಗಿಲ್ಲ ಯಪ್ಪ. ಆದರೆ ಇದಾರೋ ಇಲ್ವೋ ಅಂತ ಗೊತ್ತಿಲ್ಲ, ಪಂಚಾಯತಿಲಿ ಕೆಲಸ ಮಾಡ್ತಾರೆ ಗೊತ್ತಿಲ್ಲ. ಅಧ್ಯಕ್ಷ ಗಮನಕ್ಕೆ ಕೂಡ ತಂದಿದ್ದೀವಿ, ಇದು ಮನೆ ಸಮಸ್ಯೆ ಇದೆ ಅಣ್ಣ ಬಗೆಹರಿಸ್ಕೊಟ್ರಿ ಬೇಗ ಅಂತ, ನಾನು ನೋಡ್ತೀನಪ್ಪ ಅಂತ ಹೇಳಿದ್ದಾರೆ. ಮತ್ತೆ 5 ವರ್ಷಕ್ಕೆ ಮುಂಚೆ ನಮಗೊಂದು ಆಶ್ವಾಸನೆ ಕೊಟ್ಟೋಗ್ತಾರೆ ನಮ್ಮ ಈ ಪ್ರೆಸೆಂಟ್ ಅಧ್ಯಕ್ಷರು, ಏನಂತ, ಅಂಬೇಡ್ಕರ್, ನಾವು ಅಂಬೇಡ್ಕರ್ ಭವನ ಇದು ಏನಪ್ಪ ಸ್ಟ್ಯಾಚು ಏನು ಕೇಳ್ತಿಲ್ಲ, ನಮ್ಮ ದಲಿತ ಕಾಲೋನಿಗೆ ಸಮುದಾಯ ಭವನ ಕೊಡ್ರಿ, ಅಂಬೇಡ್ಕರ್ ಸಮುದಾಯ ಭವನ ಕೊಡಿ ಅಂತ ಕೇಳಿದ್ವಿ. ಅದೇ ರೀತಿ ಕೂಡ ಎಲ್ಲ ಯುವಕರ ಸಮ್ಮುಖದಲ್ಲಿ ಅವರು ಪ್ರಾಮಿಸ್ ಮಾಡಿ ಹೋಗಿರ್ತಾರೆ, ಖಂಡಿತವಾಗ್ಲೂ ನಾನು ಮಾಡ್ಕೊಡ್ತೀನಿ ಅಂತ. ಆದರೆ ಇದುವರೆಗೂ ಕೂಡ ಸುಳುವೇ ಇಲ್ಲ ಅದ್ರ ಬಗ್ಗೆ. ಇವರು ನಮ್ಮ ಹುಡುಗರು, ಈ ಹುಡುಗರು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ, ನೀವು ಹೇಳಿದ್ರಿ ಅವತ್ತು ನಿಮ್ಮ ಮಾತು ಬೆಲೆ ಕೊಟ್ಟು ನಾವು ಓಟ್ ಹಾಕಿದ್ದೀವಿ, ಇವತ್ತು ನಮ್ಗೆ ಏನು ಮಾಡಿದ್ದಾರೆ ಅಂತ.
ಕನಿಷ್ಠ ಜ್ಞಾನ ಆದರೂ ಇರಬೇಕು ಅವರಿಗೆ. ಅಪ್ಪ ಓಟ್ ಹಾಕಿದರೆ ನಾವೇನಾದರೂ ಕೆಲಸ ಮಾಡಿಕೊಡ್ಬೇಕು ಅಂತ. ನಾವು ನಿಮ್ಮ ಮಾಧ್ಯಮದ ಮುಖಾಂತರ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋದೊಂದೇ, ಇದು ರಾಜ್ಯ ಸರ್ಕಾರ ಗಮನಕ್ಕೆ ಹೋಗಬೇಕು. ಈಗ 2018ರಲ್ಲಿ ಇದೇ ಚನ್ನಕಲ್ ಗ್ರಾಮದಲ್ಲಿ ಅಸ್ಪೃಶ್ಯತೆ ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಇದಾಗಿತ್ತು, ಸಮಸ್ಯೆ ಆಗಿತ್ತು. ಆಗ ಇಡೀ ರಾಜ್ಯದ ನಾಯಕರುಗಳೆಲ್ಲ ಬಂದಿದ್ರು, ನಾನು ನಿಮ್ಮ ಊರಿನ ಕುಂದುಕೊರತೆಗಳನ್ನ ಬಗೆಹರಿಸ್ತೀನಿ ಅಂತ. ಬರೀ ಮೈಕ್ ಸಿಕ್ತು ಅಂತ ಬೂಟಾಟಿಕೆ ಪುಂಗಿ ಬಿಟ್ಕೊಂಡು ಹೇಳ್ಬಿಟ್ರೆ ಸಾಲದು, ಇಲ್ಲಿ ಬಂದು ನೋಡ್ಬೇಕು ಇಲ್ಲಿನ ಪರಿಸ್ಥಿತಿ ಹೆಂಗಿದೆ ಅನ್ನೋದು. ಪರಿಸ್ಥಿತಿ ನೋಡಿ ನೀವು ಮಾತಾಡಬೇಕು. ಮೈಕ್ ಸಿಕ್ತು ಅಂದ್ಬಿಟ್ಟು ಅವನವನೊಬ್ಬ ಹೇಳ್ತಾನೆ, ಮೈಕ್ ಸಿಕ್ತು ಅಂದ್ಬಿಟ್ಟು ನಾವು ನಮ್ಮ ನಮ್ಮ ಸಮುದಾಯದಲ್ಲಿ ಎರಡೆರಡು ಮಾಡ್ಕೊಂಡ್ಬಿಟ್ಟಿದ್ದೀವಿ, ಮೂರು ಮೂರು ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ. ಮೈಕ್ ಸಿಕ್ತು ಅಂತ ಹೇಳ್ಕೊಡೋದು ಅಲ್ಲಿ ಇಲ್ಲಿ ಬಂದು ಸಮಸ್ಯೆಗಳನ್ನ ನೋಡಬೇಕು, ಸಮಸ್ಯೆಗಳು ಏನಾಗಿದೆ ಅಂತ ತಿಳ್ಕೊಬೇಕು ಫಸ್ಟು. ತಿಳ್ಕೊಂಡು ಆಮೇಲೆ ಮಾತಾಡಬೇಕು. ಈಗ ಚರಂಡಿ ಸಮಸ್ಯೆ, ಇವಾಗ ಮಳೆ ಈ ಟೈಮಲ್ಲಿ ಮಳೆ ಬೀಳಲ್ಲ. ಈಗ ಮಳೆಗಾಲದಲ್ಲಿ ಒಂದು ವೇಳೆ ಮಳೆ ಬಿದ್ದರೆ ಈ ಕಾಲ್ ನೋಡಿ, ಅದು ಚರಂಡಿ ನೋಡಿ, ಇಲ್ಲಿ ಬಂದು ನೀರು ನಿಂತ್ಕೊಂಡ್ಬಿಡುತ್ತೆ. ಇವ್ರು ಹೆಂಗೆ ಹೋಗ್ಬೇಕು? ಈಗ ಹೋಗ್ಬೇಕಾದ್ರೆ ದಾರಿ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಈ ಕಡೆ ರಸ್ತೆ ವ್ಯವಸ್ಥೆ ಇಲ್ಲ. ಸಾಕಷ್ಟು ಬಾರಿ ಮನವಿಗಳನ್ನ ಕೊಟ್ಟಿದ್ದೀವಿ, ನಮಗೆ ಈ ಥರ ಸಮಸ್ಯೆ ಇದೆ, ಬಗೆಹರಿಸ್ಕೊಡಿ ಬಗೆಹರಿಸ್ಕೊಡಿ. ನಾವು ನೋಡಿ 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 ಸಾಕಾಗೋಗಿದೆ. ನಮ್ಮ ಇಡೀ ತಾಲೂಕಲ್ಲಿ, ಮಾಲೂರು ತಾಲೂಕಲ್ಲಿ ಚನ್ನಕಲ್ ಅಂತ ಊರು ನನ್ನ ಪ್ರಕಾರ ಎಲ್ಲೂ ಇಲ್ಲ ಅಂತ ನಾನು ಭಾವಿಸ್ತೀನಿ.